ಹೊಳೆನರಸೀಪುರದಲ್ಲಿ ಕೋಟೆ ಸಿಂಗಮ್ಮ ದೇವಸ್ಥಾನ ಇದೆ ಕೋಟೆನಲ್ಲಿ, ಅದು ಎದುರುಗಡೆನೇ ನಮ್ಮದೊಂದು ಸೈಟ್ ಇತ್ತು. ಆ ಟೈಮ್ನಲ್ಲಿ ನಾವು ಆ ಸೈಟ್ನ ಮಾರಿದ್ವಿ. ಆ ಸೈಟ್ ಮಾರಿದ ದುಡ್ಡಿತ್ತು, ನನ್ನ ಗಂಡ ಮಸ್ತ್ ಬಿಂದಾಸಾಗಿ ಖರ್ಚು ಮಾಡಿದರು. ನಾನು ಮದುವೆ ಆಗೋಷ್ಟ್ರೊಳಗಡೆ ಒಂದು 6 ವರ್ಷ ಹಿಂದೆನೇ ಅದನ್ನು ಮಾಡೋಕ್ಕೆ ಶುರು ಮಾಡಿದ್ರಂತೆ, ಹೋಟ್ಲು ನಡೆಸ್ತಾ ಇದ್ರಂತೆ. ನಾನು ಮದುವೆ ಮಾಡ್ಕೊಂಡು ಬಂದಾಗ ಅಲ್ಲಿ ಸಿಗ್ತಾ ಇದ್ದಿದ್ದು ಫುಡ್ಡು ಇದು ಫಿಶ್ ಫ್ರೈ, ಫಿಶ್ ಕಡಿ, ಆಮೇಲೆ mutton sorry chicken sambar, chicken fry, ಮತ್ತು egg curry, egg boil, ಮತ್ತು ಆಮ್ಲೆಟು, ಮತ್ತು ಇನ್ನು ಡಾಲ್ ರೈಸು, ಮತ್ತು ಇನ್ನು ಹಪ್ಪಳ ಉಪ್ಪಿನಕಾಯಿ, ಈ ಥರ ಡಾಲ್ ತಾಲಿ ಅಂತ ಹೇಳ್ತಾರಲ್ಲ ಅದು, ಇನ್ನು ಚಪಾತಿ ಪಲ್ಯ, ಒಂದೆರಡು ಥರ ಪಲ್ಯ ಇರ್ತಿತ್ತು. ಇಷ್ಟೆಲ್ಲ ಆಗ್ತಿತ್ತು, ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಆಮೇಲೆ ನನ್ನ ಮದುವೆಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನನೇನೋ ಬಂದ್ ಮಾಡಿದ್ರಂತೆ. ಆವಾಗ ಫುಲ್ ವ್ಯಾಪಾರ ಡೌನ್ ಆಯಿತು. ಯಾಕೆಂದರೆ ಒಂದು 15 ದಿವಸ ಹೋಟೆಲ್ ಬಂದ್ ಮಾಡ್ಕೊಂಡು ಬಂದ್ರಲ್ಲ, ಆವಾಗಲೂ ವ್ಯಾಪಾರ ಡೌನ್ ಆಯಿತು. ಆಮೇಲೆ ಆಮೇಲೆ ಇನ್ನು ಚೈನೀಸ್ ಅನ್ನೋದು ಸ್ವಲ್ಪ ಜಾಸ್ತಿ ಆಯ್ತಲ್ವರ. ಅದಕ್ಕಿಂತ ಮೊದಲು 20 ವರ್ಷದ ಹಿಂದೆ ಚೈನೀಸ್ ಅನ್ನೋದು ಅಷ್ಟು ಇರಲಿಲ್ಲ, ಅಂದರೆ ಇತ್ತು, ಅಂದರೆ ಸಾಧಾರಣ ಮನುಷ್ಯರುಗಳಿಗೆ ಸಿಗುವಂಥ ಫುಡ್ ಆಗಿರಲಿಲ್ಲ ಚೈನೀಸು. ಚೈನೀಸ್ ಅಂದರೆ ಅದರದ್ದೇ ಆದ ಒಂದು ಹೋಟ್ಲೇ ಇತ್ತು, ಅಲ್ಲೇ ಹೋಗಿ ತಿಂತಾಯಿದ್ರು. ಸ್ವಲ್ಪ ಕಾಸ್ಟ್ಲಿ ಇರ್ತಿತ್ತು. ಈ ಚಿಕ್ಕ ಚಿಕ್ಕ ಅಂಗಡಿಗಳು ವ್ಯಾಪಾರದಲ್ಲೆಲ್ಲ ಕಮ್ಮಿ ಇರ್ತಿತ್ತು. ಆಮೇಲೆ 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 ಈಗಂತೂ ಬಿಡಿ, ನಮ್ಮ ಮನೆಯಲ್ಲೂ ಕೂಡ ಮಾಡ್ಕೋತೀವಿ, ಅಷ್ಟು ಎಲ್ರಿಗೂ ಕೂಡ ಗೊತ್ತಾಗಿದೆ, ಮನೆ ಮಾತಾಗಿದೆ. ಆಮೇಲೆ ಆಮೇಲೆ ಯಾಕೋ ವ್ಯಾಪಾರ ಡೌನ್ ಆಯಿತು ಅಂತ ಒಂದು 5-6 ವರ್ಷ ಆದಮೇಲೆ ಹಂಗೆ ಆಯಿತು. ಆಮೇಲಿಂದ ಚೈನೀಸು ಶುರು ಮಾಡಿದರು. ಆಮೇಲೆ ಆವಾಗ ಒಂದು ಸಲ ನಾವು ಅಂಗಡಿಯೆಲ್ಲ ರಿಪೇರಿ ಮಾಡಿಸ್ಕೊಂಡು, ಒಂದು ಹೇಳ್ತೀವಿ, ನಮ್ಮ ಸೇಟು ಯಾವುದೇ ರೀತಿ ಬಾಡಿಗೆ ಜಾಸ್ತಿ ಮಾಡಿ ಖಾಲಿ ಮಾಡಿ ಅಥವಾ ಹಿಂಗೇನೋ ಹಂಗೇನೋ ಅಂತ ಯಾವತ್ತೂ ಅವ್ರು ಮಾನಸಿಕವಾಗಿ ಹಿಂಸೆ ಕೊಟ್ಟಾರಲ್ಲ. ಹಂಗೆ ಅಂದ್ಬಿಟ್ಟು ಅವರು ನನಗೆ ರಿಪೇರಿ ಮಾಡಿಸ್ಬೇಕು ಅಂದರೆ ನೀನು ಮಾಡಿಸ್ಕೋ ಶಿವ, ನನ್ಗೆ ಗೊತ್ತಿಲ್ಲ, ನಿನ್ಗೆ ಏನು ಬೇಕು ಅದನ್ನು ಮಾಡಿಸ್ಕೊ ಅಂತ ಹೇಳೋರು. ಅಂದರೆ ಅದಕ್ಕೋಸ್ಕರ ಅವರು ದುಡ್ಡು ಕೂಡ ಹಾಕ್ತಿರ್ಲಿಲ್ಲ, ಏನು ಡೆವಲಪ್ ಮಾಡಬೇಕು ಅದಕ್ಕೆ. ಹಂಗೆ ಅಂದ್ಬಿಟ್ಟು ಅವರು ಬಾಡಿಗೆ ಹಿಂದೆ ಬಿದ್ದು ಟಾರ್ಚರು ಕೂಡ ಮಾಡ್ತಿರ್ಲಿಲ್ಲ. ಹಾಗಾಗಿ ಈಗ ಒಂದು ನಾವು ಚೈನೀಸ್ ಓಪನ್ ಮಾಡಿದ್ವಿ. ಯಾವಾಗಂದ್ರೂ ಒಂದು 12-13 ವರ್ಷ, ನನ್ನ ಮಗ ಹುಟ್ಟೋದ್ಕಿಂತ ಒಂದು 2 ವರ್ಷ ಮೊದಲೇ ಚಾಲು ಮಾಡಿದ್ವೇನೋ, ಅಥವಾ ನನ್ನ ಮಗ ಹುಟ್ಟಾದ್ಮೇಲೆ ಚಾಲು ಮಾಡಿದ್ವೇನೋ ಅನಿಸ್ತದೆ, ಅಷ್ಟು ನೆನಪಾಗ್ತಾ ಇಲ್ಲ. ಆವಾಗ ಮತ್ತೆ ಇನ್ನು ಚೈನೀಸ್ ಹೋಟೆಲ್ ಅಂದರೆ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿ ಸ್ವಲ್ಪ ಈಗ ಜನಗಳು ಬಂದು ತಿನ್ನಬೇಕು ಅಂದರೆ ಜಾಗನೂ ಕೂಡ ಚೆನ್ನಾಗಿರ್ಬೇಕಲ್ಲ ಅಂತ ಮತ್ತು ಅವಾಗ ಒಂದು ಸಲ ರಿಪೇರಿ ಎಲ್ಲ ಮಾಡಿಸಿದ್ವಿ. ಅಂದರೆ ಮೇಲ್ಗಡೆ ಮಾತ್ರ ಸೀಟೇ ಇತ್ತು, ಖಾಲಿ ಗೋಡೆಗೆಲ್ಲ ಟೈಲ್ಸ್ ಹಾಕಿ ನೆಲ ಎಲ್ಲ ಒಂದು ಸ್ವಲ್ಪ ಇದು ಮಾಡಿ ಟೇಬಲ್ ಅದ್ರ ತಕ್ಕಾಗಿ ಚೇಂಜ್ ಮಾಡಿಸ್ತು. ಇಲ್ಲಾಂದ್ರೂ ಕೂಡ 4 ಸಲ ನನಗೆ ಗೊತ್ತಿರೋ ರೀತಿ ಟೇಬಲ್ ಚೇಂಜ್ ಮಾಡಿಸಿರೋದು ನಾವು ಇಷ್ಟು ವರ್ಷದಲ್ಲಿ 4-5 ಸಲನೇ. ಅಂದರೆ ನಾನು ಮದುವೆ ಮಾಡ್ಕೊಂಡು ಬಂದ ಮೇಲೇ 4 ಸಲ ಟೇಬಲ್ ಚೇಂಜ್ ಆಗಿದೆ. ಮೊದಲು ನಾನು ಮದುವೆ ಮಾಡ್ಕೊಂಡು ಬಂದಾಗ ಹೇಗಿತ್ತು ಗೊತ್ತಾ, ಅದು ನಾವು ಟೈಲ್ಸ್ ಇರುತ್ತಲ್ಲ ಗೋಡೆನಲ್ಲಿ, ಟೈಲ್ಸ್ ಹಿಂಗೆ ಜಾಯಿಂಟ್ ಮಾಡಿದರು. ನಾವು ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲ್ನಲ್ಲಿ ಟೇಬಲ್ ಮೇಲೆ ಕೂರ್ತಾ ಇದ್ವಿ ನೋಡಿ, 6 ಕಾಲುಗಳಿರ್ತಿತ್ತು, ಆ ಥರ ಮರದ ಟೇಬಲ್ ಇತ್ತು. ಅದನ್ನು ಚೇಂಜ್ ಮಾಡಿಸ್ತು. ಆಮೇಲೆ ಪ್ಲಾಸ್ಟಿಕ್ಕಲ್ಲಿ ಟೇಬಲ್ ಹಾಕಿಸ್ತು. ಅದಾದಮೇಲೆ ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಡಿಸೈನ್ ಆಗಿರೋದು ಪ್ಲಾಸ್ಟಿಕ್ನೇ ಹಾಕಿಸ್ದ್ವಿ. ಆಮೇಲೆ ಮರದ ಹಾಕಿಸಿದ್ವಿ. ಆಮೇಲೆ ಮತ್ತೆ ಹೇಳ್ತೀನಿ, ಮತ್ತಿನ್ನು ಮರದಲ್ಲೂ ಕೂಡ ಬೆಡ್ಡೆಲ್ಲ ಹಾಕಿ ಮತ್ತಿನ್ನು ಚೆನ್ನಾಗಿ ಮಾಡಿದ್ವಿ. ಆಮೇಲೆ ಚೈನೀಸ್ ಹಾಕಿ ಚಾಲು ಮಾಡಬೇಕು, ಓಪನ್ ಮಾಡಬೇಕು ಅಂತ ಟೈಲ್ಸ್ ದಿವಾರಿ ಗೋಡೆಗೆಲ್ಲ ಟೈಲ್ಸ್ ಹಾಕ್ಸಿದ್ವಿ. ಆದರೆ ಮೇಲ್ಗಡೆ ಮಾತ್ರ ಸೀಟೇ ಇತ್ತು ಅಷ್ಟೇ. ತುಂಬ ವರ್ಷ ನಡೆಸಿದ್ವಿ. ಆಮೇಲೆ ಕೋವಿಡ್ ಟೈಮ್ನಲ್ಲಿ ಒಂದು ಮರ ಬಿತ್ತು ಅಂತ ಅಂದ್ಬಿಟ್ಟು ಫುಲ್ ಹೋಟೆಲ್ ಮೇಲೆಲ್ಲ ಫುಲ್ ಮರ ಬಿತ್ತು, ಎಲ್ಲ ಅಪ್ಪಚ್ಚಿ ಆದಂಗೆ ಆಯಿತು. ಗೋಡೆ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಯಿತು. ಮತ್ತು ಮೇಲ್ಗಡೆ ಸೀಟ್ ಇತ್ತಲ್ಲ ಎಲ್ಲ ಒಡೆದೋಯ್ತು. ಎಲ್ಲ ಒಡೆದೋದಾಗ ಮೊದಲೇ ಸ್ವಲ್ಪ ಸ್ವಲ್ಪ ನೀರು ಸೋರ್ತಿತ್ತು. ಮಳೆ ಬಂದಾಗೆಲ್ಲ ಪ್ರತಿ ವರ್ಷ ಮಳೆಗಾಲದಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇರ್ತಿತ್ತು. ಅಂದರೆ ಕಾಟ್ಪತ್ರೆ ಅಂದರೆ ಟಾರ್ಪಲ್ ಹಾಕೊಳ್ಳೋವು ಪ್ರತಿ ವರ್ಷ ಮಳೆಗಾಲದಲ್ಲಿ ಹೊಸ ಹೊಸದಾಗಿ ಟಾರ್ಪಲ್ ಹಾಕೊಳ್ಳೋವು. ಮತ್ತು ಟಾಕಿ ಚಿಕ್ಕದಿತ್ತು, ಯಾಕೆಂದರೆ ಮೇಲ್ಗಡೆ ಟೆರೆಸ್ ಮೇಲೆ ಇದು ನೀರಿಂದು ಟ್ಯಾಂಕಿ ಇಡಲಿಕ್ಕೆ ಆಗಲ್ಲ ಅಲ್ವರ, ಅದು ಸೀಟ್ ಆದದ್ರಿಂದ. ನಾವು ಆವಾಗ ಕೋವಿಡ್ ಟೈಮ್ನಲ್ಲಿ ಮರ ಬಿದ್ದಾಗ ನೀರಿಗೂ ಕೂಡ ತುಂಬಾ ಕಮ್ಮಿ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಮಳೆಗಾಲದಲ್ಲೆಲ್ಲ ನೀರು ಸೋರುತ್ತೆ, ಗೋಡೆ ಎಲ್ಲ ಡ್ಯಾಮೇಜ್ ಆಗಿದೆ. ಇನ್ನು ಇದಕ್ಕೇ ಏನೋ ಒಂದು ನಾವು ಶಾರ್ಟ್ಕಟ್ಟಲ್ಲಿ ಮಾಡ್ಸೋಕೆ ಹೋದರೆ ಮತ್ತೆ ಅದೇ ಪ್ರಾಬ್ಲಮ್ ಶುರುವಾಗುತ್ತೆ. ಹೊಡಿತಾರೆ ಹೊಡಿತಾರೆ ಅಂತ ಹೇಳ್ತಾರೆ. ನೋಡೋಣ, ಇನ್ನೂ ಒಂದು 5-6 ವರ್ಷ ಆದರೂ ಕೂಡ ನಾವು ಅದು ಅಷ್ಟು ನಾವು ಇದು ಮಾಡ್ಕೋತೀವಿ, ಪಿಕಪ್ ಮಾಡ್ಕೋತೀವಿ, ಎಲ್ಲ ಇನ್ನೂ ತುಂಬ ವರ್ಷನೇ ಆಗ್ಬೋದು ಅಂತ ಅಂದ್ಬಿಟ್ಟು ಈಗ ಒಂದು 4 ವರ್ಷ 3.5 ವರ್ಷದ ಹಿಂದೆ ಕೋವಿಡ್ ಟೈಮ್ನಲ್ಲೇ ಎರಡನೇ ಅಲೆ ಬರ್ತಲ್ಲ ಆವಾಗ 3 ವರ್ಷನೇ ಅಂದ್ಕೊಳ್ಳಿ, ಅಷ್ಟೇನು ಜಾಸ್ತಿ ಆಗಿಲ್ಲ. ಆವಾಗ ಮೇಲ್ಗಡೆ ಸ್ಲ್ಯಾಪೆಲ್ಲ ಹಾಕ್ಸಿ ಮೇಲ್ಗಡೆ ಟಾಕಿ ಇಡಿಸಿ 1,500 2,000 ಲೀಟರ್ದು. ಆಮೇಲೆ ಮತ್ತೆ ಟೈಲ್ಸ್ ಎಲ್ಲ ಚೇಂಜ್ ಮಾಡಿಸಿದ್ವಿ. ಏಕೆಂದರೆ ಮರ ಬಿದ್ದಾಗೆಲ್ಲ ಟೈಲ್ಸ್ ಎಲ್ಲ ಡ್ಯಾಮೇಜ್ ಆಯಿತು. ಮತ್ತು ನೆಲಕ್ಕೆ ಎಲ್ಲ ಬೇರೆದು ಟೈಲ್ಸ್ ಎಲ್ಲ ಹಾಕಿ ಕಿಚನ್ ಎಲ್ಲ ನಮಗೆ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡು ಮಧ್ಯದ ಗೋಡೆ ಹೊಡೆದು ಇನ್ನೊಂದು ಸ್ವಲ್ಪ ಮುಂದೆ ತೊಗೊಂಡು ಅಷ್ಟೆಲ್ಲ ಆಯಿತು. ನಾವು ಅದೆಲ್ಲ ಚೇಂಜ್ ಮಾಡಿಸಿದ್ರೆ ನಾವು ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಅಂದ್ಕೊಂಡಿದ್ದು ಟೇಬಲೆಲ್ಲ ಏನು ಚೇಂಜ್ ಮಾಡೋದು ಬೇಡ, ಖಾಲಿ ಇದಿಷ್ಟೇ ಮಾಡಿಸ್ಕೊಳ್ಳೋಣ ಅಂತ, ಟೇಬಲ್ ಅದೇ ಇರಲಿ ಅಂತ. ಆಮೇಲೆ ಯಾಕೋ ಅನ್ನಿಸ್ತು ಇಲ್ಲ ಇಲ್ಲ ಟೇಬಲ್ನು ಕೂಡ ಒಂದು ಸ್ವಲ್ಪ ಕೂತ್ಕೊಳ್ಳೋದಕ್ಕೆ ಇಷ್ಟು ಚೆನ್ನಾಗಿ ಮಾಡಿಸಿದ್ದೀವಿ, ಇನ್ನು ಅದಷ್ಟೇನು ಅಂತ ಅಂದ್ಕೊಂಡು ನಾವು ಬಜೆಟ್ ಇಟ್ಕೊಂಡಿದ್ದು ಒಂದು 2 ಲಕ್ಷ ನೀನು ಅಷ್ಟೇ. ಆಮೇಲೆ ಮಾಡಿಸ್ತಾ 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 ಅದಕ್ಕಿಂತ ಡಬ್ಬಲ್ ಆಯಿತು. ಟೇಬಲ್ಗಳು ಚೇಂಜ್ ಮಾಡಿಸಿದ್ವಿ, ಅದ್ರ ಮೇಲ್ಗಡೆ ಎಲ್ಲ ಇದೆಲ್ಲ ಚೇಂಜ್ ಮಾಡಿಸಿದ್ವಿ. ಮತ್ತಿನ್ನು ಕೂತ್ಕೊಳ್ಳೋ ಚೇರಿಗೆ ಬೆಡ್ ಥರ ಹಾಕ್ಕೊಂಡ್ವಿ. ಮತ್ತು ಇನ್ನೂ ತುಂಬ ಈಗ ಒಂದು ಸೆಟ್ ಪಾತ್ರೆನೂ ಕೂಡ ಪ್ಲೇಟ್ಗಳು ಕೂಡ ಚೇಂಜ್ ಮಾಡಿಸಿದ್ರು. ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಪ್ಲೇಟ್ಸ್ಗಳನ್ನ ಇದು ಮಾಡಿದರು. ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಒಂದು ಫ್ರಿಜ್ ತೊಗೊಂಡ್ವಿ ಡಬಲ್ ಡೋರ್ದು. ಆಮೇಲೆ ಇನ್ನೂ ತುಂಬ ಹೊಸ ಹೊಸದಾಗಿ ಖರೀದಿ ಮಾಡಿದ್ವಿ. ಇನ್ನು ಫ್ಯಾನ್ಗಳೆಲ್ಲ ಹಳೆ ಫ್ಯಾನೇ ಆಗುತ್ತೆ, ಇದನ್ನೇ ಹಾಕ್ಸೋಣ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಫಸ್ಟ್ ಅಂದ್ಕೊಂಡಿದ್ದು. ಆಮೇಲೆ 3-4 ಹೊಸ ಫ್ಯಾನ್ಗಳಿರ್ಬೋದು, ಇನ್ನು ಮೇಲ್ಗಡೆ ಸೀಲಿಂಗ್ ಇರ್ಬೋದು. ಮತ್ತು ಇನ್ನು ಆ ಸಮಯದಲ್ಲೂ ಕೂಡ ತುಂಬ ಜನ ಅಕ್ಕಪಕ್ಕದಲ್ಲಿ ತುಂಬ ಜನ ಪ್ರಾಬ್ಲಮ್ ಕೊಟ್ಟರು ಬೇಕಾಗ್ತದೆ. ಅದೆಲ್ಲ ಮಾಡಿ ಫೈನಲಿ ಆಗಿ ನಾವು ಹೋಟೆಲ್ನ ಓಪನ್ ಮಾಡಿದ್ವಿ. 45 ದಿವಸ 50 ದಿವಸ ರಜೆ ಇತ್ತು. ಈಗ ನೋಡಿ, ಕೋವಿಡ್ ಟೈಮ್ನಲ್ಲಿ ನಮಗೆ ತುಂಬಾ ಲಾಸ್ ಆಯಿತು, ಅದು ಬೇರೆ.
ಮತ್ತಿನ್ನು ಮರ ಬಿತ್ತು, ಇನ್ನೇನು ಹೋಟೆಲ್ ಓಪನ್ ಮಾಡಬೇಕು, ಇನ್ನು ಎಲ್ಲ ಎರಡನೇ ಅಲೆ ಬಂದಿದೆ, ಪಾರ್ಸಲ್ ಕೊಡ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಪರ್ಮಿಷನ್ ಸಿಕ್ತು, ಮರ ಬಿತ್ತು. ಒಂದೇನು ಅಂದರೆ ನಮ್ಮ ಯಜಮಾನ್ರು ಇವ್ರ ಪಾಪ ಯಾವಾಗಲೂ ಕೂಡ ಹೋಟೆಲ್ಗೆ ಖರ್ಚು ಮಾಡಬೇಕು ಅಂದರೆ ಯಾವತ್ತೂ ಕೂಡ ಯಾಕೆ ಖರ್ಚು ಮಾಡಬೇಕು, ಅದು ನಮ್ಮ ಬಾಡಿಗೆ ಹೋಟೆಲ್ ಅಲ್ವಾ, ನನ್ನ ದುಡ್ಡೇ ಯಾಕೆ ಖರ್ಚು ಮಾಡಬೇಕು ಅಂತ ಯಾವತ್ತೂ ಕೂಡ ಅವ್ರಿಗೆ ಫೀಲ್ ಬರಲೇ ಇಲ್ಲ. ಏಕೆಂದರೆ ಅವ್ರ ಸೇಟು ಕೂಡ ಆ ಥರ ಇಟ್ಟಲೇ ಇಲ್ಲ. ಹಾಗಾಗಿ ಇವರು ಯಾವಾಗಲೂ ಕೂಡ ಅಷ್ಟೇ ಬಿಂದಾಸ ಖರ್ಚು ಮಾಡೋರದು. ಅಂದರೆ ಅವ್ರಿಗೊಂದು ನಂಬಿಕೆ, ಇವರೇನು ನಮ್ಮನ್ನ ಖಾಲಿ ಮಾಡಿ ಅಂತ ಎಂತೂ ಮಾಡಿಸಲ್ಲ. ಹಾಗಾಗಿ ಈಗ ಚೆನ್ನಾಗಿ ಕಂಡ್ರೆ ತಾನೇ ಹೊಸ ಹೊಸ ಗಿರಾಕಿಗಳು ಬರುವಂಥದ್ದು. ಮತ್ತು ಈಗ ಎಲ್ಲ ಸೋಷಿಯಲ್ ಮೀಡಿಯಾದ ಜಮಾನ ನಿಮಗೆ ಗೊತ್ತು. ಊಟ ಕುತ್ಕೊಂಡು ಊಟದ ಫೋಟೋ ಜೊತೆಗೆ ಅವ್ರ ಫೋಟೋನು ಸಹ ಬ್ಯಾಕ್ಗ್ರೌಂಡ್ ಕ್ಲಿಕ್ ಮಾಡಿಕೊಂಡೇ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರಲ್ವರ. ಹಾಗಾಗಿ ಬ್ಯಾಕ್ಗ್ರೌಂಡೆಲ್ಲ ಚೆನ್ನಾಗಿದ್ದರೆ ಇನ್ನೂ ಒಳ್ಳೊಳ್ಳೆ ಗಿರಾಕಿಗಳು ಬರ್ತಾರೆ ಅಂದ್ಬಿಟ್ಟು ಅದೆಲ್ಲ ಅಷ್ಟೇ ಖರ್ಚು ಮಾಡಿದ್ವು, ತುಂಬ ಹಣ ಖರ್ಚು ಮಾಡಿದ್ವಿ. ಸಮಯದಲ್ಲಿ ಹೊಳೆನರಸೀಪುರದಲ್ಲಿ ಕೋಟೆ ಸಿಂಗಮ್ಮನ ದೇವಸ್ಥಾನ ಇದೆ. ಯಾರಾದರೂ ಹೊಳೆನರಸೀಪುರದವರು ಕೂಡ ನನಗೆ ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ. ಒಬ್ಬರು ಅಮ್ಮ ಮೆಸೇಜ್ ಮಾಡ್ತಾರೆ, 75 ಇಯರ್ಸ್ ನಾನು ಕೂಡ ಹೊಳೆನರಸೀಪುರದಲ್ಲೇ ಇರೋದು, ಧೈರ್ಯ ಗೆಡಬೇಡ ಕಣಮ್ಮ, ದೇವ್ರು ಒಳ್ಳೇದು ಮಾಡುತ್ತೆ ಅಂತ ತುಂಬ ಒಳ್ಳೇದಾಗಿ ಕಮೆಂಟ್ ಮಾಡ್ತಾರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಹೊಳೆನರಸೀಪುರದಲ್ಲಿ ಕೋಟೆ ಸಿಂಗಮ್ಮ ದೇವಸ್ಥಾನ ಇದೆ ಕೋಟೆನಲ್ಲಿ, ಅದು ಎದುರುಗಡೆನೇ ನಮ್ಮದೊಂದು ಸೈಟ್ ಇತ್ತು. ಆ ಟೈಮ್ನಲ್ಲಿ ನಾವು ಆ ಸೈಟ್ನ ಮಾರಿದ್ವಿ, ಆ ದುಡ್ಡು ಬೇರೆ ಇತ್ತು. ನನ್ನ ಗಂಡ ಬಿಂದಾಸಾಗಿ ಅದೆಲ್ಲ ತಂದು ಇಲ್ಲಿಗೆ ಖರ್ಚು ಮಾಡಿದರು. ಹಾಗಾಗಿ ನಾನು ಕೂಡ ಏನೂ ಮಾಡಲಿಲ್ಲ. ನಾನು ಶುರುವತ್ನಲ್ಲಿ ಅಂದೆ, ಸಿಂಪಲ್ ಸಿಂಪಲ್ ಅಂದ್ಕೊಂಡು ಹಿಂಗೆಲ್ಲ ಮಾಡಿಸ್ತಾ ಇದ್ದೀರಲ್ಲ ಅಂತ. ಇಲ್ಲ, ದುಡ್ಕೊಳ್ಳೋಣ, ಅದೆಲ್ಲಿ ಹೋಗುತ್ತೆ, ನಾವು ಅನ್ನ ಕೊಟ್ಟಿದ್ದೇವರು, ನಾವು ಖರ್ಚು ಮಾಡಿದಷ್ಟು ಅದರಲ್ಲಿ ದುಡ್ಕೋತೀವಿ ಅಂತ. ಅದೇ ನಾವು ಅಂದ್ಕೊಂಡು ಸುಮಾರು ಇನ್ನೊಂದು 10 ವರ್ಷ ಇದ್ದರೂ ಕೂಡ ನಮ್ಗೆ ಹೆಂಗೋ ಆಗ್ತದೆ ಅಂತ. ಅದು ನೋಡಿದರೆ ಇಷ್ಟು ಬೇಗ ಆಯಿತು ನೋಡಿ. ಅಲ್ಲೂ ಕೂಡ ನಾವು ಇದು ಮಾಡಿಕೊಂಡು, ಅದು ನಮಗೆ ಖಾಲಿ ಹೋಟ್ಲು ಮಾತ್ರ ಅಲ್ಲ ಇದ್ದಿದ್ದು, ಅದು ನಮ್ಮ ಜೀವನಕ್ಕೆ ಒಂದು ಆಧಾರ ಆಗಿತ್ತು, ಆಧಾರ ಸ್ತಂಭ ಇದ್ದಂಗಿತ್ತು. ಅದರಿಂದಲೇ ನಮ್ಮ ಜೀವನ ನಡೀತಾ ಇದ್ದಿದ್ದು. ಈ ಪ್ರತಿಯೊಂದು ಕೂಡ ಅದರಿಂದಲೇ ನಮ್ಮದು ಆಯ್ತಾ ಇದ್ದಿದ್ದು. ಈಗ ಅದು ದೂರ ಆಗಿದ್ದಕ್ಕೆ ಅದ್ರ ಸಂಕಟ ಏನು ಅಂತ ಅಂದ್ಬಿಟ್ಟು ನನಗಿಂತ ಬೇರೆಯವ್ರಿಗೆ ಗೊತ್ತಿಲ್ಲ, ಗೊತ್ತು ತುಂಬ ಜನ ಅರ್ಥ ಮಾಡ್ಕೋತಾರೆ. ನೀವೇ ಯೋಚನೆ ಮಾಡಿ, ನೀವೇನೋ ಒಂದು ಕೆಲಸ ಮಾಡ್ತಾಯಿದ್ರಿ, ಅದರಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂದಾಗ, ಆ ಕೆಲಸನೇ ಹೋಯ್ತು ಅಂದಾಗ ಕೋವಿಡ್ ಟೈಮ್ನಲ್ಲಿ ತುಂಬ ಜನಕ್ಕೆ ಪಾಪ ಅರ್ಥ ಆಗಿದೆ. ಕೆಲವೊಬ್ರು ಹೇಳ್ತಾರಲ್ಲ, ಬಾಡಿಗೆ ಹೋಟ್ಲಾಗಿತ್ತು ಅದಕ್ಕೆ ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೋಬೇಕು ಅನ್ನೋರಿಗೆ ಹೇಳ್ತಾ ಇರೋದು. ಅದನ್ನ ಆ ದಿನಗಳನ್ನ ನೆನಪು ಮಾಡ್ಕೊಳ್ಳೋಕ್ಕೂ ಕೂಡ ನಮಗೆ ಶಕ್ತಿ ಇಲ್ಲ. ಅಂದರೆ ಅದೊಂದು ಸಿಹಿ ನೆನಪು ಅಂತ ಮಾತ್ರ ಯಾವಾಗಲೂ ಜೀವನ ಪೂರ್ತಿ ಇದ್ದೇ ಇರುತ್ತೆ ನಮಗೆ. ಆ ಜಾಗ, ಆ ಥರ ಹೋಟೆಲ್ಲು ಮತ್ತು ಆ ಜನ ನಮಗೆ ಏನು ಹೋಟ್ಲು ಕೊಟ್ಟಿದ್ರಲ್ಲೋ ಅವರು ನಮಗೆ ಜೀವನ ಪೂರ್ತಿ ಅವ್ರು ನಮಗೆ ದೇವರೇ ಆಗಿರ್ತಾರೆ. ನಾವು ಈಗಲೂ ಕೂಡ ಇನ್ನು ಮುಂದೆನೂ ಕೂಡ ನನ್ನ ಮಕ್ಳಿಗೂ ಕೂಡ ಇವ್ರ ಪಾಪ ಹೇಳ್ತಿರ್ತಾರೆ, ನಾನು ವಯಸ್ಸಾಗಿ ನಾನು ತೀರ್ಕೊಂಡ್ರೂ ಕೂಡ ನಿನ್ನ ಮಕ್ಳಿಗೂ ಕೂಡ ನಿಮ್ಮ ಮಕ್ಳಿಗೂ ಕೂಡ ಹೇಳಬೇಕು, ಈ ಥರದ್ದೊಬ್ಬರು ಸೇಟಿದ್ರು, ಆ ಥರದವ್ರು ಇನ್ನು ಜೀವನದಲ್ಲಿ ಸಿಗೋಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ಯಾವಾಗಲೂ ನೀವು ನೆನ್ಪು ಮಾಡ್ಕೊಳ್ಳಿ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಒಂದು ಅರ್ಚನೆ ಪೂಜೆ ಮಾಡಿದರೂ ಕೂಡ ಫಸ್ಟ್ ಅವ್ರು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಾದಮೇಲೆ ನಾವು ನಮಗೋಸ್ಕರ ಕೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗಲೂ ನಾವು ಹಾಗೇ ಅಂದ್ಕೊಳ್ಳೋದು.
ಇಷ್ಟಿತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಾಳೆಯಿಂದ ಮುಂಬೈ ರಿಲೇಟೆಡ್ ಕಂಟೆಂಟ್ ವಿಡಿಯೋಗಳು, ನಿಮಗೆ ಇಷ್ಟ ಆಗುವಂಥ ವಿಡಿಯೋಗಳನ್ನ ನಾನು ಮಾಡ್ತೀನಿ. ತುಂಬ ಜನ ಇತ್ತೀಚೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ. ನಿಮಗೆ ಯಾವ ರೀತಿ ವಿಡಿಯೋನ ನನ್ನದು ಮೊಬೈಲ್ನಲ್ಲಿ ನೋಡಲಿಕ್ಕೆ ಇಷ್ಟಪಡ್ತೀರಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮುಂದೆ ನಾನು ಅದೇ ರೀತಿ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.
ಓಂ ಶ್ರೀ ಅಂಬಾದೇವಿ ಶ್ರೀ ಬಾಬುದಾಸ್ ಸಿದ್ಧಿವಿನಾಯಕ ಗಣೇಶ ಸಹಿತ ಕುಳಗೇಶ್ವರ ಶ್ರೀ ಕೊಲ್ಹಾಪುರ ಮಹಾಲಕ್ಷ್ಮೀ ದರ್ಶನವಾ, ಶ್ರೀ आई तुळजा भवानी दर्शनवा, सप्तशृंगी माता दर्शनवा, रेणुका माता दर्शनवा, श्री महागणपती नमस्कारं करोमि.
ಹಂಗೆ ಇಟ್ಕೊಂಡಿರಿ.
हरि ओम महाविष्णु विष्णु विष्णु गणपती बाप्पा मोरया, मंगलमूर्ती मोरया, सुखकर्ता दुःखहर्ता वरदा विघ्नाते, सर्वे सर्वे प्रेम रूपा जयाचे, सर्वांगी सुंदर सेंदुराचे, कंठे मुक्ताफळाचे. जय देव जय देव जय मंगलमूर्ती हो जय मंगलमूर्ती, दर्शनाचे मन कामना पूर्ती. जय देव जय देव. रत्नखचिताभराचे गौरी कुमरा, चंदनाची ओटी कुंकुम केशरा. राम माधवं गोपिकावल्लभं जानकी नायकं रामं भजे. हरे राम हरे राम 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 हरे हरे, हरे कृष्ण हरे. मोरया रे बाप्पा मोरया, बाप्पा मोरया रे. अंबे माते की जय. नमः पार्वती पते, हर हर महादेव. कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि.
ಮತ್ತು ಹೋಟೆಲ್ ಮೇಲೆ ಮರ ಬಿದ್ದಿದ್ದಾದಮೇಲೆ ನಾವು ರಿಪೇರಿ ಮಾಡಿಸಿದಾದ್ಮೇಲೆ ಸರಳವಾಗಿ ನಾವು ಗಣಪತಿ ಪೂಜೆ ಮಾಡಿಸಿದ್ವಿ. ಅಂದರೆ ಪೂಜೆಗೆ ಓನರೇ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಕೇಳಿಕೊಂಡು ಕೂಡ, ಮತ್ತು ಅವ್ರು ಹೇಳಿದರು, ಇಲ್ಲ, ತುಂಬ ಹೊತ್ತಾಗುತ್ತೆ ಪೂಜೆ ಕೂತ್ಕೊಂಡ್ರೆ, ಹಾಗಾಗಿ ನಾವು ನೀವು ಪೂಜೆ ಮಾಡಿ ಮುಗಿಸು, ಮಧ್ಯಾಹ್ನದಿಂದ ಬಂದು ನಾವು ಪ್ರಸಾದ ತೊಗೋತೀವಿ ಅಂದ್ಬಿಟ್ಟು ಅವರು ನೆಕ್ಸ್ಟ್ ಮಧ್ಯಾಹ್ನದಿಂದ ಬಂದರು. ಹಾಗಾಗಿ ನಾವೇ ಪೂಜೆಗೆ ಕೂತ್ಕೋಬೇಕಾಯಿತು. ಮತ್ತು ಓನರ್ ಫ್ಯಾಮಿಲಿಯವರೆಲ್ಲ ಮಧ್ಯಾಹ್ನದಿಂದ ಬಂದು, ನೀವು ಅಲ್ಲೇನು ಮಂದಿರ ನೋಡ್ತಾ ಇದ್ದೀರಲ್ಲ, ಕಾಣಿಸುತ್ತೆ ಇವಾಗ ನೋಡಿ, ಆ ಮಂದಿರನ ಗಿಫ್ಟ್ ಮಾಡಿ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಪ್ರಸಾದ ತಿನ್ಕೊಂಡು ಹೋದರು. ನೋಡಿ, ಹೀಗಿತ್ತು. ಇನ್ಮೇಲೆ ಖಾಲಿ ನೆನಪು ಮಾತ್ರ ಇದೆಲ್ಲ. ಆದರೆ ಇದೆ, ತುಂಬಾ ಸಿಹಿ ನೆನಪಿದೆ.